ನಾನು ಕೂಡ ನನಗೆ ಯೂಟ್ಯೂಬ್ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ, ಮಾನಿಟೈಸೇಷನ್ ಆಗುತ್ತೆ, ಈ ತರ ಕ್ರೈಟೀರಿಯಾ ಇರುತ್ತೆ, ದುಡ್ಡು ಬರುತ್ತೆ, ಇದು ಯಾವ್ದು ಗೊತ್ತಿಲ್ಲ. ಈ ಒಂದು ಐದು ಲಕ್ಷಣಗಳಿದ್ರೆ ನೀವು ಖಂಡಿತ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗ್ತೀರಿ ಅನ್ನೋ ಒಂದ್ ನೋಡ್ದೆ, ಸ್ವಲ್ಪ ಕ್ಯೂರಿಯಸ್ ಆಯ್ತು. ಈ ಐದು ಲಕ್ಷಣಗಳು ನನ್ನ ಹತ್ರ ಇದ್ರೆ ನಾನು ಕೂಡ ಟ್ರೈ ಮಾಡೋಣ, ಇಲ್ಲಾಂದ್ರೆ ಬೇಡವೇ ಬೇಡ. ತುಂಬಾ ಪೇನ್ ಆಗಿದ್ದು ಅಂತಂದ್ರೆ, ಈವನ್ ನಾವ್ ನಾವಿಬ್ರು, ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ರು, ನಮ್ ಮಕ್ಳಿಗೆ ಏನ್ ಬೇಕು ಅದನ್ನು ಕೂಡ ಕೊಡ್ಸೋದಕ್ಕೆ, ಏನು ಅಂತಂದ್ರೆ ಯಾವ್ದೋ ಕಾರ್ ಅಲ್ಲ, ಯಾವ್ದೋ ಬೈಕ್ ಅಲ್ಲ, ಯಾವ್ದೋ ಆಟ ಸಾಮಾನಲ್ಲ, ಅಟ್ಲೀಸ್ಟ್ ಹೊಟ್ಟೆ ತುಂಬಾ ಊಟಕ್ಕೂ ಹಾಕದೇ ಇರೋ ತರ ಒಂದು ಪರಿಸ್ಥಿತಿ ಬಂತು. ಅವಾಗ ಒಂದ್ ಸ್ವಲ್ಪ ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು. ಯಾವ ಲೆವೆಲಿಗೆ ಬೇಜಾರ್ ಅಂತಂದ್ರೆ ಸತ್ತು ಬದುಕ್ತಾರೆ ಅಂತ ಅಂತಾರಲ್ಲ, ಸೊ ಆ ತರದ ಕೆಲವೊಂದಷ್ಟು ದಿನಗಳು ಕಳೀತು. ಆ ಒಂದು ದಿನಗಳಲ್ಲಿ ನಾನು ಸ್ವಲ್ಪ ಡಿಪ್ರೆಷನ್ ಕೂಡ.
ನೀವು ನೋಡಿದಿರಾ sannakathenimmajothe YouTube channel. So ನಾನು ಇವತ್ತು ಬಂದಿದ್ದೀನಿ ಒಂದು ಹೊಸ ವಿಡಿಯೋದ್ರ ಮೂಲಕ ನಿಮ್ಗೆಲ್ಲ ಪರಿಚಯ ಮಾಡ್ಕೊಡೋಣ ಅಂತ ಹೇಳಿ. ಆ, ದಿವ್ಯಾ ಜಯಂತ್ ದಾವಣಗೆರೆಯಲ್ಲಿ ಇರುವಂತಹ ಒಂದು ಯೂಟ್ಯೂಬ್ ಚಾನಲ್ ದಂಪತಿಗಳು. ಸೊ ಇವ್ರು ಬಂದ್ಬಿಟ್ಟು ದಿನ vlogs ಮಾಡೋದ್ರ ಮೂಲಕ, ಅದೇ ತರ ಆದಂತಹ ಒಂದು ಕೆಲಸಗಳನ್ನ ಮಾಡೋದ್ರ ಮೂಲಕ ಆ, ಅತ್ಯುನ್ನತವಂತ ಜೀವನ ಕಟ್ಟಿಕೊಂಡಿದ್ದಾರೆ ಯೂಟ್ಯೂಬ್ ಅಲ್ಲಿ ಒಂದು ವರ್ಷದಿಂದ. ತುಂಬಾ ಶಾರ್ಟ್ ಟೈಮ್ ಅಲ್ಲಿ ತುಂಬಾ ಜನಪ್ರಿಯವಾಗಿರುವಂತಹ ಚಾನಲ್ ನಮ್ಮ ದಾವಣಗೆರೆಯಲ್ಲೂ ಕೂಡ. ಬನ್ನಿ, ಅವ್ರ ಜೀವನವನ್ನ ಕೇಳೋದ್ರ ಮೂಲಕ ಯಾವ ತರ ಈ ಮಟ್ಟಕ್ಕೆ ಬಂದಿದ್ದಾರೆ ಮತ್ತೆ ಅವ್ರ ಜೀವನದಲ್ಲಿ ಏನೇನು ಕಹಿ ಘಟನೆಗಳು ಸಿಹಿ ಘಟನೆಗಳು ಆಗಿದಾವೆ ಅಂತ ಹೇಳ್ಬಿಟ್ಟು ಪರಿಚಯ ಮಾಡ್ಕೊಳೋಣ. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ, ವಿಡಿಯೋಗೆ ಹೋಗೋಣ ಅಂತ ಹೇಳ್ಬಿಡ್ತೀನಿ. ಬನ್ನಿ ಸ್ನೇಹಿತರೆ, ನಾವು ಇವಾಗ ಕೊನೆಗೆ ಎಲ್ಲಿಗಿದೀವಿ ಅಂತ ಅಂದ್ರೆ ದಿವ್ಯಾ ಜಯಂತ್ ಅವರ ಮನೇಲಿದ್ದೀವಿ. ಸೊ ಬನ್ನಿ, ಅವ್ರನ್ನ ಕರೆದು ಹೊರಗೆ ಪರಿಚಯ ಮಾಡ್ಕೊಂಡು ಒಳಗೋಗಿ ಅವ್ರದ್ದು ಏನಿದೆ ಅಂತ ಕತೆಗಳನ್ನ ಕೇಳೋಣ. ಬನ್ನಿ ಸ್ನೇಹಿತರೆ. ಮೇಡಮ್ ನಮಸ್ತೆ.
ಬಂದ್ಯಾ ಬಾ.
ಆಕ್ಚುಲಿ ಏನಿದೆ ಬಂದ್ಯಾ ಬಾ ಅಂತ ಹೇಳ್ಬಿಟ್ಟು ಏನು ಡೈಲಾಗ್ ಇದೆಯಲ್ಲ, ಇದರಿಂದನೇ ನಾವು ಪರಿಚಯ ಆಗಿರೋದು ಅಂತ ಹೇಳಕ್ಕೆ ತುಂಬಾ ಖುಷಿ ಆಗುತ್ತೆ.
ಹೌದು,
ಬನ್ನಿ ಫಸ್ಟ್ ಅವ್ರನ್ನ ಪರಿಚಯ ಮಾಡ್ಕೊಳೋಣ ಅಂತೆ. ಮೇಡಮ್ ನಮಸ್ತೆ, ನಮ್ಮ ಚಾನಲ್ಗೆ ನಿಮ್ಗೆಲ್ಲರಿಗೂ ಕೂಡ welcome, ನಿಮ್ಮ ಕುಟುಂಬಕ್ಕೂ ಕೂಡ welcome.
ನಮಸ್ತೆ.
ಕುಟುಂಬನ ಪರಿಚಯ ಮಾಡ್ಕೊಡ್ತೀವಿ ಸದ್ಯದಲ್ಲೇ.
Thank you thank you thank you.
ಆ
ನೀವು ನಿಮಗೆ first of all thank you. ಯಾಕಂದ್ರೆ ನಾನು ನಿಮ್ ಮಾತಿಗೆ ಉತ್ತರ ಕೊಡುವಷ್ಟು ದೊಡ್ಡವಳಂತೂ ಅಲ್ಲ.
ಅಯ್ಯೋ ದೇವರಣೆ ನಿಂತವ್ರ ಮಾತುಗಳನ್ನ ಹೇಳ್ಬಿಟ್ರಿ ಚಾನಲ್ ಇದು.
ಇದು ಯಾವುದೇ ಇಂಟರ್ವ್ಯೂ ಅಲ್ಲ, ಜಸ್ಟ್ ಒಂದು ಮಾತುಕತೆ ಅಷ್ಟೇ, ಚಿಕ್ಕ ಮಾತುಕತೆ. ನನ್ಗೋಸ್ಕರ ಇಲ್ಲಿವರೆಗೂ ಬಂದಿದ್ದಾರೆ. ಸೊ ಇವ್ರಿಗೆ ವಾರ್ಮ್ welcome ನಮ್ಮ ಮನೆಗೆ. ಹಾಗೆ ಇವ್ರ ಜೊತೆಲಿ ನಿಮ್ಮೆಲ್ರಿಗೂ ಕೂಡ ನಮ್ಮ ಮನೆಗೆ welcome. ಇವತ್ತಿನ ಕತೆ ಅಂತೆ ನಂದು, ಆ ಕತೆ ಹೇಳೋ ದೊಡ್ಡೋಳಲ್ಲ, ಒಂದ್ ಎಕ್ಸ್ಪೀರಿಯನ್ಸ್
ಇಲ್ಲ ಆಕ್ಚುಲಿ ಸ್ನೇಹಿತರೆ, ಹಾ ಹೌದು, ಆಕ್ಚುಲಿ ಇನ್ನೊಂದು ಹೇಳ್ಬೇಕು ನಾನು ನಿಮಗೆ ಏನಂತಂದ್ರೆ, ಇವ್ರದ್ದು ಅದ್ಭುತವಾದಂತ ಒಂದು ಕತೆ ಇದೆ. ಸೊ ಇದನ್ನ ಕೇಳಿದ್ರೆ ನಿಮಗೆ ಖುಷಿ ಆಗುತ್ತೆ ಕೂಡ, ಆಮೇಲೆ ನಿಮಗೆ ಯಾರಿಗಾರು ಕೂಡ ಅದರಿಂದ ಒಂದು ಇಂಟ್ರೆಸ್ಟ್ ಅನ್ನೋದು ಬರುತ್ತೆ, ಹೌದಲ್ವಾ ನಾನು ಕೂಡ ಯಾಕೆ ಮಾಡಬಾರ್ದು ಅಂತ ಹೇಳಿ. ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಡೋಣ ಹಂತ ಹಂತವಾಗಿ. ಮೇಡಮ್ ನಮಸ್ತೆ, ನಿಮ್ಮ ಪರಿಚಯ, ನಿಮ್ಮ ಚಾನಲ್ ಹೆಸರನ್ನ ನಮ್ಮ ಚಾನಲ್ ಅವ್ರಿಗೆ ಹೇಳಿ.
ಇಲ್ಲೇ ಹೇಳ್ಬೇಕಾ?
ಇಲ್ಲ ಹೇಳಿ, ಆಮೇಲೆ ಹೋಗೋಣಂತೆ.
ಓಕೆ, ನನ್ನ ಹೆಸರು ದಿವ್ಯಾ ಜಯಂತ್ ಅಂತ, ದಾವಣಗೆರೆಯಿಂದ. ಸೊ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ದಾವಣಗೆರೆಯಲ್ಲೇ. ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಐದು ವರ್ಷಗಳಾಯ್ತು. ಬಟ್ ನನ್ನ ಹೊಸ ಚಾನಲ್, ಹೊಸ ಜರ್ನಿ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯ್ತು. ನನ್ನ ಚಾನಲ್ ಹೆಸರು mom'scorneer Kannada vlogs ಅಂತ ಹೇಳಿ. ಹ್ಮ್
ಓಕೆ ಬನ್ನಿ ಒಳಗೋಗಿ ಒಂದು ಕಪ್ಪು ಚಾಯ್ ಕುಡಿತಾ ಮಾತಾಡೋಣ.
ಕೂರ್ನ ಚಾ ಕುಡಿದು ಬಿಟ್ರಲ್ಲ.
ಸ್ನೇಹಿತರೆ, ನಾವೀಗ ದಿವ್ಯಾ ಮೇಡಮ್ ಅವ್ರ ಮನೆಗೆ ಬಂದಿದ್ದೀವಿ. ಬನ್ನಿ ಕುತ್ಕೊಂಡು ಅವ್ರ ಜೊತೆ ಸ್ವಲ್ಪ ಅವರ ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸೋಣ ಅಂತೆ. ಮೇಡಮ್ ಅವರೇ ಕುತ್ಕೊಳ್ಳಿ, ನಿಮ್ಮ ಮನೆ ಇದು.
ಓ thank you sir.
Okay madam, ಹೇಳ್ಕಂತ ಹೋಗಿ, ನೀವು ಎಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದಿದ್ದು, ಎಲ್ಲಿಂದ ಎಲ್ಲಿ ತನಕ ಮುಟ್ಟಿ ಇಲ್ಲಿ ತನಕ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ನೀವು ಹೇಳ್ಬೇಕೀಗ.
Sir short ಆಗಿ ಹೇಳ್ಬೇಕಂತಂದ್ರೆ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ನಿಟ್ವಳ್ಳಿಲೇ ಹುಟ್ಟಿದ್ದು, ಬೆಳೆದಿದ್ದು ಹಳೆ ಬಿ ಎಸ್ ಸಿ ಹತ್ರ.
ಓಕೆ,
ಸೊ ಅಲ್ಲಿ ನಮ್ದು ಸ್ವಂತ, ಹಾ ಹಳೆ ದಾವಣಗೆರೆ, ಸ್ವಂತ ಮನೆ ಅಲ್ಲೇ ಇದ್ದಿದ್ದು.
ಹಾ, ಅಂದ್ರೆ ಹಳೆ ದಾವಣಗೆರೆ. ಹ್ಮ್ ಓಕೆ
ಅಂಡ್ ಮತ್ತೆ ಇನ್ನೇನು ಓದೋದಕ್ ಮಾತ್ರ ದುರ್ಗ ಮಾತ್ರ ನಾನು ಓದೋದಕ್ಕಷ್ಟೇ ಹೋಗಿದ್ದು, ಅದು ಬಿಟ್ರೆ ಇಲ್ಲೇ ಎಲ್ಲಾದು ಸ್ಟಡೀಸ್ ಮುಗಿಸಿರೋದು.
ಹ್ಮ್
ಇನ್ನು ಡಿಪ್ಲೊಮಾ ಮುಗಿಸ್ ಬಂದಿದ್ದು, ಡೈರೆಕ್ಟ್ ಆಗಿ ಮದ್ವೆ ಆಗಿದ್ದು, ಅಲ್ಲಿಂದ ನಮ್ದು life ಇನ್ನು ಬೇರೆ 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 ತರ ಬಂದಿದ್ದು.
ಓಕೆ ಹಾ, ಬೆಣ್ಣೆ ನಗರಿ, ಬೆಣ್ಣೆ ಅಂತಹ ಹುಡುಗಿ.
ಹುಟ್ಟಿ ಬೆಳೆದಿದ್ದೆಲ್ಲ ದಾವಣಗೆರೆ, ಪ್ರಾಪರ್ ನಮ್ದು ದಾವಣಗೆರೆ. ಎಸ್ ಸೊ ಬೆಣ್ಣೆ ನಗರಿನಲ್ಲೇ ಹುಟ್ಟಿ ಇಲ್ಲಿವರೆಗೂ ಬಂದಿರುವಂತ ಜರ್ನಿ.
ಓಕೆ, ಹಾಗಂತ ಹೇಳಿದ್ರೆ ಈಗ ನೀವು ಪ್ರಾಪರ್ ಆಗಿ ದಾವಣಗೆರೆ ನೋಡಿದ್ರೆ ಎಲ್ಲ ಆಗಿದೆ. ಯಾಕೆ ನಿಮಗೆ ತುಂಬಾ ಆಪರ್ಚು ಈಗ ಮಾಡಿರೋದೇ diploma in E C, okay E C ಅಂತ ಹೇಳಿದ್ರಿ, ಆ ಹಂತದಲ್ಲೇ ಮುಂದುವರಿಬೋದಿತ್ತು.
hmm ಹ್ಮ್
ಯಾಕೆ ಯೂಟ್ಯೂಬ್ ಒಂದು ಒಂದು ಹಂತದಲ್ಲಿ ಬಂದ್ರೆ ಯಾಕೆ ಈ ಯೂಟ್ಯೂಬ್ ಅಂತ ನಿಮಗೆ ಬಂತು?
ಹ್ಮ್ ಯಾಕೆ ಅಂದ್ರೆ ಸರ್ ನನಗಿದು ಅಂದ್ರೆ ಯೂಟ್ಯೂಬ್ ಸ್ಟಾರ್ಟ್ ಇವತ್ ಮಾಡಿದೀನಿ ಅಂದ್ರೆ ಬಿಫೋರ್ ಡೇನು ಗೊತ್ತಿರ್ಲಿಲ್ಲ ನನಗೆ ನಾನು ಇಂಥದ್ದೊಂದು ಮಾಡ್ತೀನಿ ಅಂತ ಹೇಳಿ.
ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವ್ರು ಹೇಳ್ತಿರೋ ಚೆನ್ನಾಗಿದೆ ಸ್ನೇಹಿತರೆ. ಇನ್ನೊಂದೇನು ಅಂತಂದ್ರೆ ಯೂಟ್ಯೂಬ್ ಅಂತ ನನಗೆ ಗೊತ್ತಾಗಿದೆ ಅವಾಗ ಅಂದ್ರೆ ಲಾಕ್ಡೌನ್ ಆಗಿ.
ಓ ಲಾಕ್ಡೌನ್ ಅಲ್ಲಿ.
ಯಾಕೆ ಅಂದ್ರೆ ಅವಾಗ ಯಾರಿಗೂ ಕೆಲಸ ಇರ್ಲಿಲ್ಲ ಆಕ್ಚುಲಿ.
ಹ್ಮ್
kalamadyama ಅಂತ ಹೇಳ್ಬಿಟ್ಟು ಒಂದು ಚಾನಲ್ ಆಗಿತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಅವರು ಮಾಡ್ತಿರುವಂತಹ ವಿಡಿಯೋಸ್ಗಳು ನೋಡ್ಬೇಕು ಅಂತ ಯೂಟ್ಯೂಬ್ ನಾವು ಸ್ಟಾರ್ಟ್ ಮಾಡ್ಕೊಂಡವ್ರು.
ಹ್ಮ್
ಅಲ್ಲಿಂದ ಹೌದು ಯೂಟ್ಯೂಬ್ ಇದೆ, ಅವಾಗೂ ಎರ್ನಿಂಗ್ಸ್ ಇದೆ ಏನು ಅಂತ ನಮಗೂ ಆಕ್ಚುಲಿ ಗೊತ್ತಿರ್ಲಿಲ್ಲ ಆ ಹಂತದಲ್ಲಿ ಬಂದಿದ್ದು. ಬಟ್ ನೀವು ಪ್ರೀವಿಯಸ್ ಎರಡ್ ಸಾವಿರದ ಹದಿನೇಳರಲ್ಲಿ ಏನ್ ಕಾಲೇಜ್ ಲೆವೆಲ್ ಅಲ್ಲಿ ಇದ್ದಾಗ ನೀವು ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳಿದ್ರಿ.
ಹೌದೌದೌದು ಹೌದು. ನಾನು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ಗೆ ನನಗೆ, ಅಲ್ಲ ಒನ್ ಒನ್ ಇಯರ್ ನಿಯರೆಸ್ಟ್ ಇದ್ದಾಗ ಲಾಕ್ಡೌನ್ ಆಗಿದ್ದು.
ಅಂದ್ರೆ ಏಯ್ಟೀನ್ ನೈನ್ಟೀನ್ ಆ ಆ ಸಂದರ್ಭದಲ್ಲಿ. ಹ್ಮ್ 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 ಹ್ಮ್
ಆ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೆ, ಅವಾಗ ಲಾಕ್ಡೌನ್ ಆಗಿದ್ದು. ಸೊ ನಾನ್ ಹಿಂಗೆ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ ಅನ್ಕೊಂಡು ಒಂದು ಮನ್ಸಲ್ಲಿ ಕೊರಗಿತ್ತು. ಒಬ್ರು ಹೆಸರು ನೆನಪು ಮಾಡ್ಕೊಂತೀನಿ ಈ ಟೈಮಲ್ಲಿ, ಸಾಯಿ ಕೃಷ್ಣ ಅಂತೇಳಿ.
ಹ್ಮ್
ಅವರು ಯೂಟ್ಯೂಬ್ ಅಲ್ಲಿ ಟೆಕ್ ಚಾನಲ್ಸ್ ಮಾಡ್ತಾರೆ ತೆಲುಗುನಲ್ಲಿ.
ಓಕೆ
ಸೊ ಅವ್ರದ್ದು ಒಂದು ವಿಡಿಯೋ ಜಸ್ಟ್, ನಾನು ಕೂಡ ನನಗೆ ಯೂಟ್ಯೂಬ್ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ, ಮಾನಿಟೈಸೇಷನ್ ಆಗುತ್ತೆ, ಈ ತರ ಕ್ರೈಟೀರಿಯಾ ಇರುತ್ತೆ, ದುಡ್ಡು ಬರುತ್ತೆ, ಇದು ಯಾವ್ದು ಗೊತ್ತಿಲ್ಲ.
ಹ್ಮ್
ಸಾಯಿ ಕೃಷ್ಣ ಅವ್ರದ್ದು ಒಂದು ಈ ಒಂದು ಐದು ಲಕ್ಷಣಗಳಿದ್ರೆ ನೀವು ಖಂಡಿತ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗ್ತೀರಿ ಅನ್ನೋ ಒಂದ್ ನೋಡ್ದೆ, ಸ್ವಲ್ಪ ಕ್ಯೂರಿಯಸ್ ಆಯ್ತು. ಈ ಐದು ಲಕ್ಷಣಗಳು ನನ್ನ ಹತ್ರ ಇದ್ರೆ ನಾನು ಕೂಡ ಟ್ರೈ ಮಾಡೋಣ, ಇಲ್ಲಾಂದ್ರೆ ಬೇಡವೇ ಬೇಡ.
ಓಕೆ
ಸೊ ಹಿಂಗ್ ಅಂದಿದ್ದು. ಓಕೆ ಫೈವ್, ಒಂದು ಎರಡು ಮೂರು ನಾಲ್ಕು ಐದು ಎಲ್ಲದೂ ಕೂಡ ನನ್ನಲ್ಲಿ ಇದೆ ಅಂತ ಅನ್ಸಿ ನೆಕ್ಸ್ಟ್ ಡೇನೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಯಾರು ಹೇಳ್ಕೊಟ್ಟಿಲ್ಲ. ಸೊ ಜಸ್ಟ್ ಒಂದು ಜಿಮೇಲ್ ಇತ್ತು, ಅದನ್ನ ಸ್ಟಾರ್ಟ್ ಮಾಡಿದೆ.
ಓಕೆ,
ಅದು ಮತ್ತೆ ಎರಡ್ ಸಾವಿರದ ಹದಿಮೂರಲ್ಲಿ ಆ ಜಿಮೇಲ್ ಸ್ಟಾರ್ಟ್ ಆಗಿರೋ ಕಾರಣ, ಅಂದ್ರೆ ಒಂದ್ ವರ್ಷ ಆಗಿದ್ರೆ ಮಾತ್ರ ಮಾನಿಟೈಸೇಷನ್ ಆಗುತ್ತೆ ಅನ್ನೋ ಜ್ಞಾನ ಕೂಡ ನನಗಿಲ್ಲ, ಯಾರು ಹೇಳು ಕೂಡ ಕೊಟ್ಟಿಲ್ಲ. ಸೊ ಹಂಗೆ without knowledge, G zero knowledge ಒಂದು ಯೂಟ್ಯೂಬ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದೀನಿ.
ಅಂದ್ರೆ ಏನು ಗೊತ್ತಿಲ್ಲ ಅಂದ್ರೆ ಮಾಡ್ಬೋದು, ಎಲ್ಲ ಗೊತ್ತಿದೆ ಅಂದ್ರೆ ಮಾಡ್ಬೋದು.
ಹ್ಮ್ ಹ್ಮ್
ಈ ಗೊತ್ತಿದ್ದು ಗೊತ್ತಿಲ್ಲದ ನಡುವೆ ಇರ್ತೀವಲ್ಲ, ಹಂಗ್ ಮಾಡಕ್ ಆಗಲ್ಲ ಅಂತ ನೀವ್ ಹೇಳೋದು.
ಖಂಡಿತ ಆಗಲ್ಲ ಸರ್, ಜರ್ನಿ ಅಷ್ಟು ಸುಲಭವಾಗಿರ್ಲಿಲ್ಲ.
ಹ್ಮ್
ಬಟ್ ಎಲ್ಲಾ ದಿನನೂ ಕೂಡ ಒಂದು ಪಾಠ ಕಲಿಸಿದೆ, ಅದು ಮಾತ್ರ ನಿಜ.
ಓಕೆ ಹ್ಮ್ ಇನ್ಸ್ಟಲ್ ಸ್ಟೇಜ್ ಅಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಹದಿನೆಂಟು ಈ ಸುಮಾರಲ್ಲಿ ಏನಾಯ್ತು ಅಂತಂದ್ರೆ ಇಂಟರ್ನೆಟ್ ಬಳಕೆದಾರರು ಜಾಸ್ತಿ ಇದ್ರು, ಬ್ರೌಸಿಂಗ್ ಮಾಡ್ತಿದ್ರೆ ಹೊರತು ಯಾವ ಆಪ್ ಬಳಸಬೇಕು, ಯಾವ ರೀತಿಯಾಗಿ ಅನುಕೂಲ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ ಅವಾಗೇನು.
ಹ್ಮ್
ಸೊ ಅವಾಗ ಇನ್ನೊಂದೇನಾಗಿತ್ತು ಅಂತಂದ್ರೆ ಸ್ವಲ್ಪ ಆಪ್ಸ್ ಗಳನ್ನು ಕೂಡ ಬ್ಯಾನ್ ಮಾಡಿದ್ರು ಆ ಟೈಮಲ್ಲಿ.
ಹೌದು ಹೌದು.
ಆ ಟೈಮಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರಲ್ಲ, ಸೊ ಯಾವ ತರ ರೆಸ್ಪಾಂಡ್ ಇತ್ತು ಎಲ್ಲಾರ್ ಕಡೆಯಿಂದ? ನೋಡ್ತಿದ್ರು, ವ್ಯೂಸ್ ಆಗ್ತಿತ್ತು ಇಲ್ಲೋ, ಫಾಲೋವರ್ಸ್ ಯಾವ ತರ ಇದ್ರು?
ಹಾ, ಓಕೆ, ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಬ್ಯೂಟಿ ಮತ್ತೆ ಟಿಪ್ಸ್ ಗಳನ್ನ ಸ್ಟಾರ್ಟ್ ಮಾಡಿದ್ದೆ. ನನ್ಗೆ ಆಲ್ಮೋಸ್ಟ್ ಒಂದು ಎಂಟು ತಿಂಗಳು ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ರು ಅಂತಂದ್ರೆ ನಾನೂರು. ಎಂಟು ತಿಂಗಳು.
ಎಂಟು ತಿಂಗಳು ಸುಮಾರು.
ಹ್ಮ್
ಈಗ ಎಂಟು ತಿಂಗಳು ಅಂತ ಅಂದ್ರೆ ಆಲ್ರೆಡಿ ಪೇಮೆಂಟ್ಗಳು ತೆಗಿತಿರ್ತಾರೆ.
ಹಾ ಹೌದು.
ಹಾ,
ಸೊ ನಾನೇ ತೆಗೆದಿದ್ದೀನಿ ಹೊಸ ಚಾನಲ್ ಅಲ್ಲಿ.
ಓಕೆ,
ಬಟ್ ಆದ್ರೆ ಅವಾಗ ಹಳೆ ಚಾನಲ್ ಅಲ್ಲಿ ಒಂದು ಎಂಟು ತಿಂಗಳವರೆಗೂ ಒಂದ್ ನಾನೂರೇನೋ ಇದ್ರು. ಅದಾದ್ಮೇಲೆ ಗೊತ್ತಾಯ್ತು ನನಗೆ ಯೂಟ್ಯೂಬ್ ಮಾನಿಟೈಸೇಷನ್ ಆಗ್ಬೇಕಂತಂದ್ರೆ one K with in year ಅಲ್ಲಿ ಆಗ್ಬೇಕು, ಮತ್ತೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗ್ಬೇಕು ಅಂತ ಹೇಳಿ ಯಾರೋ ಒಬ್ರು ಪುಣ್ಯಾತ್ಮರು ಹೇಳಿದ್ರು. ಅಲ್ಲಿಂದ ಏನ್ ಮಾಡೋದು ನನ್ಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಫುಲ್ ಹೈ ಸ್ಪೀಡ್ ಅಲ್ಲಿ ವರ್ಕ್ ಮಾಡಿದೀನಿ. ದಿನಕ್ಕೆ ಎರಡು ವಿಡಿಯೋಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೀನಿ. ಅದರಲ್ಲಿ ಮಾಡುವಂತ ಇನ್ನೂರ್ ಮುನ್ನೂರು ವಿಡಿಯೋಸ್ ಅಲ್ಲಿ ಅಂದ್ರೆ ಅಷ್ಟು ಸಖತ್ ಮಾಡಿದ್ದೆ, ವಿಡಿಯೋಸ್ ಅಂತೂ ಭಯಂಕರ ಮಾಡಿದ್ದೆ. ಅಷ್ಟು ವಿಡಿಯೋದಲ್ಲಿ ಒಂದು ತೆಂಗಿನಕಾಯಿ ವಿಡಿಯೋ ರನ್ ಆಗಿ ನಂದು ಒನ್ ಕೆ ರೀಚ್ ಆಯ್ತು.
ಬರೀ ಒಂದ್ ತೆಂಗಿನಕಾಯಿ ವಿಡಿಯೋ ಸ್ನೇಹಿತರೆ.
ಫಸ್ಟ್ ಅದು ವರಮಹಾಲಕ್ಷ್ಮಿಗೆ ಲಕ್ಷ್ಮಿಗೆ ಹೆಂಗೆ ಕಳಸ ಮಾಡೋದು ಅಂತೇಳಿ. ಬಟ್ ಆದ್ರೆ ಏನ್ ಮಾಡೋದು, ಕರೆಕ್ಟ್ ಆಗಿ ನಾನ್ ಅನ್ಕೊಂಡೆ ನಾನ್ ಸ್ಟಾರ್ಟ್ ಮಾಡಿ ಒಂದ್ ವರ್ಷದೊಳಗಡೆ ಒಂದ್ ಸಾವಿರ ಮಾಡ್ಬೇಕು, ನಾಲ್ಕ್ ಸಾವಿರ ಮಾಡ್ಬೇಕು ಅಂತೇಳಿ. ಬಟ್ ಜಿಮೇಲ್ ಚೇಂಜ್ ಇತ್ತು, ಜಿಮೇಲ್ ಆಲ್ರೆಡಿ ಹಳೇದು, ಮಾನಿಟೈಸೇಷನ್ ಆಗ್ಲಿಲ್ಲ.
ಹ್ಮ್ ಓಕೆ
ಸೊ ಅಲ್ಲಿ ಕ್ರಿಟಿಕಲ್ ಆಯ್ತು ನನ್ನ ಕಂಡೀಷನ್. ಮತ್ತೆ ನನ್ಗೆ ಯಾವ್ದು ಕೂಡ ಸೆಟ್ಟಿಂಗ್ಸ್ ಗೊತ್ತಿರ್ಲಿಲ್ಲ, ಏನ್ ಮಾಡ್ಬೇಕು ಎಂತದ್ ಯಾವ್ದು ಗೊತ್ತಿರ್ಲಿಲ್ಲ. ತುಂಬಾ ಜನನ್ನ ಕೇಳ್ದೆ, ಯಾರ್ಯಾರಿಗೆ ಕಾಂಟ್ಯಾಕ್ಟ್ ಸಿಗುತ್ತೆ ಎಲ್ಲದೂ ಕೂಡ ಕೇಳ್ದೆ, ಯಾರು ನನಗೆ ರೆಸ್ಪಾನ್ಸ್ ಮಾಡ್ಲಿಲ್ಲ. ಆ ಅಲ್ಲಿ ಒಬ್ರಿಗೆ ನಾನು ಚಾನೆಲ್ ನ ಪ್ರಮೋಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದೆ ನನ್ನ ಒಂದು ಜರ್ನಿಲಿ. ಆ ಅವ್ರಿಗೆ ಕೇಳ್ದೆ, ಸರ್ ನನ್ಗೆ ಈ ತರ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂತ ಹೇಳಿ. ಈ ಪ್ರೆಸೆಂಟ್ ಇವಾಗ ಅವ್ರು ಅಮೆರಿಕದಲ್ಲಿದ್ದಾರೆ, ಗೊತ್ತಿಲ್ಲ ನನ್ಗೆ ಅವ್ರು ಯಾರಂತ ಹೇಳಿ, ಕರಣ್ ಅಂತ ಹೇಳಿ.
ಓಕೆ ಹಾ
ಬಟ್ ನನ್ನ ಹೆಸರು ಮಾತ್ರ ಯಾವಾಗ್ಲೂ ನೆನ್ಸ್ಕೊಂತೀನಿ.
ಹಾ
ಅವ್ರು ನನಗೆ ವಿತ್ ಇನ್ ಟೂ ಡೇಸ್ ಅಲ್ಲಿ ನನಗೆ ಮಾನಿಟೈಸೇಷನ್ ಆಗೋ ತರ, ಅಂದ್ರೆ ಅವ್ರು ಸಾಫ್ಟ್ವೇರ್ ಇಂಜಿನಿಯರ್, ಮೇಡಮ್ ನಾನು ಇನ್ನೊಂದು ತ್ರೀ ಡೇಸ್ ಬಿಟ್ರೆ ಅಮೆರಿಕಕ್ಕೆ ಹೋಗ್ತೀನಿ ಅಂತಾನೂ ಹೇಳಿಲ್ಲ. ನನಗೆ ಅವ್ರ ಆಫೀಸಲ್ಲಿ ಲೆಟರ್ ಅಲ್ಲಿ ಒಂದ್ ಸ್ಟೆಪ್ ಬೈ ಸ್ಟೆಪ್ ಬರ್ಕಟ್ಟು ನನಗೆ ಫೋಟೋ ಕಳ್ಸಿದ್ರು, ಈ ತರ ಮಾಡ್ಕೊಂತ ಹೋಗಿ. ನಾನ್ ಮಾಡಿದ್ ಒಂದ್ ಚಿಕ್ಕ ಹೆಲ್ಪ್ಗೆ ಜಸ್ಟ್ ಒಂದ್ ಪ್ರಮೋಟ್ ಮಾಡಿದ್ದೆ ಅಷ್ಟೇ.
ಓಕೆ ಓಕೆ
ಸೊ ಅದಕ್ಕೆ ಅವ್ರು ಅಷ್ಟು ನೀಟಾಗಿ ಬರ್ದ್ ಕಳ್ಸಿದ್ರು. ಅವ್ರು ಹೇಳ್ದಂಗೆ ನಾನು ಎಲ್ಲ ಎ ಟು ಝೆಡ್ ಮಾಡ್ಕೊಂತ ಹೋದೆ. Then monetisation ಆಯ್ತು.
ಹ್ಮ್
ಮಾನಿಟೈಸೇಷನ್ ಆಗಿ ನೆಕ್ಸ್ಟ್ ಡೇ ಅವರು ಹೇಳಿದ್ರು, ಮೇಡಮ್ ಈ ತರ ಆಯ್ತಾ ಅಂತ. ಏ ಸರ್ ಡನ್ ಅಂತ ಹೇಳಿದೆ. ಅವಾಗ ಓಕೆ ನಾನು ನೆಕ್ಸ್ಟ್ ಯಾವತ್ತಾದ್ರೂ ಸಿಗ್ತೀನಿ, ಇನ್ನು ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ, ಅಮೆರಿಕಕ್ಕೆ ಹೋಗ್ತಿದ್ದೀನಿ ನಾನು ಅಂತ ಹೇಳಿದ್ರು. ಸೊ ಅಲ್ಲಿಂದ ಇಲ್ಲಿವರೆಗೂ ಒಂದು ದಿನ ಇನ್ನು ಮಾತಾಡಿಲ್ಲ.
ಅಂದ್ರೆ ಇದು ಹೊಸ ಚಾನಲ್ ಆಗಿರೋದು?
ಇಲ್ಲ, ಹಳೇ ಚಾನಲ್ ಅಲ್ಲಿ ಹ್ಮ್
ಹ್ಮ್ ಹಳೆ ಚಾನಲ್ ಆಗಿರೋದು ಇನ್ನು ಕೂಡ. ಓಕೆ ಓಕೆ, ಹಂಗೆ ನಾವಿನ್ನು ಹೊಸ ಚಾನಲ್ ಹತ್ರ ಬಂದಿಲ್ಲ ಇನ್ನು. ಓಕೆ ಓಕೆ,
ಇನ್ನು ಬಂದಿಲ್ಲ. ಸೊ ಅಲ್ಲಿಂದ ನಂದು ಕಂಟಿನ್ಯೂ ಆಯ್ತು ಸರ್. ಬಟ್ ಪೇಮೆಂಟ್ ತಗೊಳಕ್ಕೆ ನಾನು I think ಮೂರು ವರ್ಷದಲ್ಲಿ ಒಂದು ನಾಲ್ಕೈದು ಸರಿ ತಗೊಂಡ್ಕೋಬಹುದು ಹಳೆ ಚಾನಲ್ Divya's beauty zone.
ಹಳೆ ಚಾನಲ್ ಅಲ್ಲಿ. ಬಟ್ ಅದಕ್ಕೆ ನೇಮ್ ಏನಂತ ಇಟ್ಟಿದ್ರಿ ಆ ಹಳೆ ಚಾನಲ್ಗೆ? Okay okay, Divya's beauty zone ಅಂತ.
ನಾನ್ ಪರಿಚಯ ಇರೋದು ಕೂಡ ದಿವ್ಯಾಸ್ ಬ್ಯೂಟಿ ಝೋನ್ ಇಂದಾನೆ ತುಂಬಾ ಜನರಿಗೆ.
ಹ್ಮ್
ಬಟ್ ನನಗೆ ಏನಂತಂದ್ರೆ ಅಲ್ಲಿ ಜೆನ್ಯೂನ್ ಫಾಲೋವರ್ಸ್ ಇದ್ರು ನನಗೆ, ಅದು ತುಂಬಾ ಖುಷಿ. ಸೊ ನನ್ನ ಹಳೆ ಚಾನಲ್ ಇಂದ ನನಗೆ ಏನ್ ಸಿಕ್ಕಿದೆ ಅಂತಂದ್ರೆ ಆ ದುಡ್ಡಂದ್ರೂ ಓಕೆ ತಗೊಂಡಿದೀನಿ, ಬಟ್ ಆ ಲೆವೆಲ್ಗಲ್ಲ. ಬಟ್ ಜೆನ್ಯೂನ್ ಫಾಲೋವರ್ಸ್ ಈ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದಾಗ ಎಲ್ರು ಗುರ್ತು ಹಿಡಿದು ನನಗೆ ಜಂಪ್ ಆಗಿದ್ದಾರೆ ಈ ಚಾನಲ್ಗೆ.
ಓಕೆ ಹ್ಮ್ ಓಕೆ
ಸೊ ಅಷ್ಟು ಒಳ್ಳೆ ಫಾಲೋವರ್ಸ್ ಸಿಕ್ಕಿದ್ದಾರೆ.
ಓಕೆ, ಆ ಚಾನಲ್ ಯಾಕೆ ನೀವು ಬಿಟ್ರಿ, ಕಾರಣ ಏನು ಆ ಹಂತದಲ್ಲಿ?
ಹ್ಮ್ ಸರ್ ಅಂದ್ರೆ ಮೂರು ವರ್ಷ ನಾನು ಚಾನಲ್ ಮಾಡಿದೀನಿ.
ಓಕೆ
ಸಾರಿ, ಮೂರು ವರ್ಷ ಅಲ್ಲ, ಎರಡು ವರ್ಷ. ಮೂರನೇ ವರ್ಷಕ್ಕೆ ಇನ್ನೇನ್ ಸ್ಟಾರ್ಟ್ ಮಾಡೋವಾಗ ನನಗೆ ಒಂದ್ ಸ್ವಲ್ಪ ಬೇಜಾರಾಗಿದ್ದು ಅಂತಂದ್ರೆ, ಅದರ್ಸ್ ಇನ್ಫ್ಲೂಯೆನ್ಸ್ ಮೀನ್ಸ್ ನನಗೆ ಕಿವಿಲಿ ಕಂಡಿದ್ದೇನಂತಂದ್ರೆ, ಅಯ್ಯೋ ಇಷ್ಟು ವರ್ಷ ಇಷ್ಟು ಹಾರ್ಡ್ ವರ್ಕ್ ಮಾಡ್ತೀಯಾ, ಅಮೌಂಟ್ ಇಲ್ಲ ಏನಿಲ್ಲ, ಯಾಕೆ ಮಾಡ್ತೀಯಾ ಅಂತ ಹೇಳಿ ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡ್ಕೊಂಡೆ. ಬಟ್ ನಂದು ಹೆಂಗಿತ್ತು ಅಂತಂದ್ರೆ, ಯೂಟ್ಯೂಬ್ ಚಾನಲ್ ನಾನು ಏನೋ ವರ್ಕ್ ಮಾಡ್ತಿದ್ದೀನಿ ಅಂತ ಮಾಡ್ಲಿಲ್ಲ. ನನ್ ನನ್ಗೇನೋ ನನ್ ಮಗ ಹೆಂಗೋ ಯೂಟ್ಯೂಬ್ ಚಾನಲ್ ಕೂಡ ಹಂಗೆ ಅನ್ನೋ ಒಂದು ಕನೆಕ್ಟಿವಿಟಿ ಇತ್ತು.
ಓಕೆ
ಬಟ್ ಅದನ್ನ ಬಿಡ್ಬೇಕಾಗಿರುವಂತ ಸಂದರ್ಭ ಬಂತು. ಮನೇಲಿ ನಮ್ ನನ್ಗೆ ಮತ್ತೆ ನನ್ ಗಂಡಂಗೆ ಸಾಕಷ್ಟು ಪ್ರಾಬ್ಲಮ್ಸ್ ಬಂತು. ಅದನ್ನ ಫೇಸ್ ಮಾಡೋದಕ್ಕೆ ನಾನು ಅದನ್ನ ಸ್ಟಾಪ್ ಮಾಡಿ ಇನ್ನೊಂದ್ ಕಡೆ ಜಂಪ್ ಆಗ್ಲೇಬೇಕಾಗಿತ್ತು. ಬಟ್ ಜಂಪ್ ಆದೆ. ಬಟ್ ನಾನು ಮಾಡಿದ ತಪ್ಪು ಅಂತಂದ್ರೆ ಅದೇ, ಬಿಡಬಾರ್ದಾಗಿತ್ತು ನನ್ನ ಚಾನಲ್ನ. ನಾನು ಆಟೋಮೆಟಿಕಲಿ ಚಾನಲ್ ಎಲ್ಲ ಕ್ಲೋಸ್ ಮಾಡ್ಕೊಂಡೆ. ಎಷ್ಟೊಂದ್ ದಿನ ಆ, ನಾನು ಬೇರೆ ವರ್ಕ್ ಮಾಡುವಾಗ ನನ್ನ ಫೋನಲ್ಲಿ ಇರುವಂತ ಯೂಟ್ಯೂಬ್ ಆಪ್ ನ ಡಿಲೀಟ್ ಮಾಡಿದೀನಿ.
ಶೆಟ್ ಓಕೆ ಹಾ ಹಾ ಹಾ
ಯಾಕೆ ಅಂತಂದ್ರೆ ಅದನ್ನ ನೋಡ್ಬಿಟ್ರೆ ನನಗೆ ಹೊಟ್ಟೆ ಉರಿಯುತ್ತೆ. ಓ, ನನ್ನ ಚಾನಲ್ ಇತ್ತು, ನಾನು ಯೂಟ್ಯೂಬ್ ಮಾಡ್ಬೋದಿತ್ತು, ನಾನು vlogs ಮಾಡ್ಬೋದಿತ್ತು. ಇವತ್ತೇನ್ ಮಾಡ್ತಾ ಇದ್ದೀನಿ, ಈ vlogs ಇವತ್ತಿಂದಲ್ಲ, ನಂದು ಹಳೇ ಕನ್ಸು. ಎಷ್ಟೋ I think ಐದು ವರ್ಷದಿಂದನೇ ನಾನು ಇದನ್ನ ಕಂಡಿದ್ದೀನಿ. ನಾನು ಈ ತರ ಮಾಡ್ಬೇಕು, ನಾನು ಹಿಂಗೆ ಇರ್ಬೇಕು, ಡೈಲಿ ರೊಟೀನ್ ಶೇರ್ ಮಾಡ್ಕೋಬೇಕು ಅಂತ ಹೇಳಿ. ಬಟ್ ಅವತ್ತು ಯಾವ್ದು ಆಗಿರ್ಲಿಲ್ಲ. ಸೊ ಹಂಗಾಗಿ ನಾನು ಯೂಟ್ಯೂಬ್ ಯೂಟ್ಯೂಬ್ ಆಪ್ನೇ ಡಿಲೀಟ್ ಮಾಡಿದೀನಿ ಎಷ್ಟೊಂದ್ ದಿನಗಳು. ಬೇಡ ನನಗೆ ನನಗೆ ಇಲ್ಲದೆ ಇರೋದು ಮತ್ತೆ ನೋಡಿದ ತಕ್ಷಣ ಎಲ್ಲಿ ಆ, ಹೊಟ್ಟೆ ಉರಿಯುತ್ತೆ ಅಂತ ಹೇಳಿ ಅಷ್ಟು ಕನೆಕ್ಟಿವಿಟಿ.
ಓಕೆ ಸ್ನೇಹಿತರೆ, ಏನು ಅಂತ ಅಂತಂದ್ರೆ ಮೇಡಮ್ ಅವರು ಇನ್ನೂ ಒಂದು ಕಾರಣ ಅಂತ ಹೇಳಿಲ್ಲ, ಅದ್ ನಾನು ಹೇಳ್ತೀನಿ. ಏನು ಅಂತಂದ್ರೆ ಅವರು two and half years two years ಏನು ಯೂಟ್ಯೂಬ್ ಅಲ್ಲಿ ಇದ್ರಲ್ಲ, ಅದಾದ್ಮೇಲೆ ಅವ್ರಿಗೆ ಒಂದ್ ಸ್ವಲ್ಪ ಟರ್ನಿಂಗ್ ಪಾಯಿಂಟ್ ಅಂತ ಬರುತ್ತೆ.
ಹೌದು.
ಸಮ್ಟೈಮ್ಸ್ ಸಮ್ ಯಾರ್ಯಾರ್ದೋ ಮಾತುಗಳನ್ನ ಕೇಳ್ಕೊಂಡು ಏನೋ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಹುಚ್ಚು ಸಾಹಸ ಅಂತೀವಲ್ಲ ನಾವು, ಅದು ಒಂದು ಧೈರ್ಯ.
ಹಾ ಹ್ಮ್ ಹೌದು.
ಅದು ಹೇಳ್ಬೇಕು ಆಕ್ಚುಲಿ ಗ್ರೇಟ್ ಅನ್ಬೇಕು ಅವ್ರಿಗೆ, ಅದನ್ನು ಬಿಟ್ಟಿಲ್ಲ. ಅವಾಗ ಆ ಟರ್ನಿಂಗ್ ಪಾಯಿಂಟ್ ಹಿಡ್ಕೊಂಡು ಆ ಗೋಲ್ ಹಿಡ್ಕೊಂಡು ಹೋದ್ರು, ಅದ್ರ ಬಗ್ಗೆ ಕೇಳೋಣಂತೆ. ಸೊ ಆ ಆ ಟರ್ನಿಂಗ್ ಪಾಯಿಂಟ್ ಏನು, ಯಾವ ತರ ಆ life ಅನ್ನು ಲೀಡ್ ಮಾಡಿದ್ರಿ ನೀವು? ಯಾಕೆಂದ್ರೆ ಇವ್ರು ಒಂದನ್ನ ಮಾತ್ರ ಮಾಡಿಲ್ಲ, ಹಲವಾರು ಕೆಲಸಗಳನ್ನು ಮಾಡ್ಬಿಟ್ಟು ಮತ್ತೆ ಆಸ್ it is ಬೇಡ ನನಗೆ ಈ ದಾರಿನೇ ಚಂದ, ಇದ್ರಲ್ಲೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಈ ಫ್ಯಾಷನ್ ಅನ್ನೇ ಮುಂದುವರ್ಸ್ಕೊಂಡ್ ಬಂದಿದ್ದಾರೆ.
ಹಾ ಪ್ಯಾಷನ್. ಹ್ಮ್
ಸೊ ಬನ್ನಿ, ಆ ಆ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಹೇಳಿ ನೀವು ಹಾಗಾದ್ರೆ.
ಟರ್ನಿಂಗ್ ಪಾಯಿಂಟ್ ಅಂತಂದ್ರೆ ನನಗೆ ಒಂದು ಪಾಠ ಏನಂತಂದ್ರೆ, ನಾವು ಝೀರೋ ಆಗಿದ್ದಾಗ ಯಾರ್ ಬೇಕಾದ್ರೂ ನಮ್ಮನ್ನ ಯೂಸ್ ಮಾಡ್ಕೋಬಹುದು.
Correct, hundred percent.
ಹ್ಮ್ ಆಮೇಲೆ ಯಾರ್ ಬೇಕಾದ್ರೂ ನಮ್ಗೆ ಏನಾದ್ರು ಬಂದ್ ಹೇಳಿದ್ರೆ ಕೇಳ್ಬಿಡ್ತೀವಿ.
Hmm
ಸೊ ನಮ್ಮನ್ನ ನಾವು ಝೀರೋ ಅನ್ಕೊಂಡಾಗ, ಈವನ್ ನಮ್ಮ ಹತ್ರ ಬ್ಯಾಕ್ ಗ್ರೌಂಡ್ ಇಲ್ಲ, ಅಮೌಂಟ್ ಇಲ್ಲ ಅಂತಂದ್ರು ನಮಗ್ ನಾವು ಹೀರೋ ಆಗಿದ್ರೆ ಕೇಳಲ್ಲ ಮಾತು. ಬಟ್ ಯಾವಾಗ ನಮ್ಮನ್ನ ನಾವು ಕುಗ್ಗಿಸ್ಕೊಂಡಿರ್ತೀವಿ, ಯಾರ್ ಬೇಕಾದ್ರೂ ಬಂದ್ ಕರ್ಕೊಂಡು ಹೋಗ್ಬೋದು. ಸೊ ಆ ತರ ಆಯ್ತು ನನ್ಗೆ. ಆ ನಡುವೆ ಏನಂತಂದ್ರೆ ಎಂ ಎಲ್ ಎಂ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಅಲ್ಲಿ ನಾವ್ ಏನಾದ್ರು ಮಾಡ್ಲೇಬೇಕು, life ಲೀಡ್ ಮಾಡ್ಲೇಬೇಕು, ಇವಾಗ ಏನೇನೆಲ್ಲ ಕಳ್ಕೊಂಡಿದೀವಿ ಅದನ್ನೆಲ್ಲ ಪಡ್ಕೋಬೇಕು ಅನ್ನೋ ಒಂದು ಹಠ ಇತ್ತು. ಸೊ ನಾನು ಬೋತ್ ನಮ್ಮ ಮನೆಯವ್ರು ಇಬ್ರು ಕೂಡ ಹೆವಿ ಕಷ್ಟಪಟ್ಟಿದೀವಿ, ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದೀವಿ ಏನಾದ್ರು ಸಿಗುತ್ತೆ ಅಂತ ಹೇಳಿ. ಬಟ್ ಒಂದು ಸ್ವಲ್ಪ ದಿನ ಓಕೆ ಚೆನ್ನಾಗಿತ್ತು, life ಲೀಡ್ ಮಾಡಿದ್ವಿ, ಒಳ್ಳೆ ಹೆಸರು ಒಳ್ಳೆ ಚಪ್ಪಾಳೆ ಎಲ್ಲದೂ ಇತ್ತು. ಬಟ್ ಏನ್ ಮಾಡೋದು, ಜನರು ಹೆಂಗ್ ಬೇಕಾದ್ರೂ ಟರ್ನ್ ಆಗ್ಬೋದು ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಒಂಥರ ಕಣ್ಣಾಟ ಅಂತೀವಲ್ಲ, ಸೊ ಆತರ ಆಯ್ತು. ಓಕೆ, it's okay. ಅವತ್ ಆ ಪೆಟ್ಟು ಬಿದ್ದಿದ್ದಕ್ಕೆ ನಾನು ನೆಕ್ಸ್ಟ್ ಮತ್ತೆ ತುಂಬಾ ಗಟ್ಟಿಯಾಗಿ ನಿಲ್ಲೋದಕ್ಕೆ ಕಾರಣ ಆಗಿದ್ದು. ಮೇ ಬಿ ಅನ್ಕೊಂತೀನಿ ಇವತ್ತು ಆತರ ಪೆಟ್ಟು ಬೀಳ್ದಿದ್ರೆ ಮತ್ತೆ ಯೂಟ್ಯೂಬ್ ಬರೋದಾಗಿರ್ಬೋದು, ಮತ್ತೆ ನಾನು ಈ ಲೆವೆಲ್ ಗಟ್ಟಿಯಾಗಿ ನಿಲ್ಲೋದಾಗಿರ್ಬೋದು, ಆಗ್ತಿರ್ಲಿಲ್ಲ. ಬಟ್ ಏನಿವೆ ಎಲ್ಲದೂ ಕೂಡ ಒಳ್ಳೇದಕ್ಕೆ ಆಗತ್ತೆ ಅಂತ ಹೇಳಿ ಅಲ್ಲಿ ಒಂದಷ್ಟು ಪಾಠಗಳನ್ನ ಕಲ್ತ್ಕೊಂಡ್ ಬಂದೆ.
okay.
ಗಟ್ಟಿಯಾಗಿ ಮತ್ತೆ ನನ್ನ ನನ್ನ ಪ್ಯಾಷನ್ ಸ್ಟಾರ್ಟ್ ಮಾಡೋದಕ್ಕೆ ಕಾರಣ ಆಯ್ತು.
ಹಾಗಾದ್ರೆ ಎಷ್ಟು ವರ್ಷ ಅಲ್ಲಿ ನೀವು ಟೈಮ್ ವೇಸ್ಟ್ ಮಾಡಿದ್ರಿ ಅಂತ ಹೇಳಿ?
ಹ್ಮ್ ಎರಡೂವರೆ ವರ್ಷ.
ಎರಡೂವರೆ ವರ್ಷ.
ನಾನ್ ಎರಡೂವರೆ ವರ್ಷ, ನಮ್ಮ ಮನೆಯವರು ಒಂದು ಮೂರು ವರ್ಷ.
ಓಕೆ ಓಕೆ ಅಂದ್ರೆ ಇದೇನು ಎಲ್ಲ ಲೈಫಲ್ಲಿ ಆಗೋಗುತ್ತಾ ಅಂತ ಹೇಳ್ಬಿಟ್ಟು ನಾನು ಕೇಳೋದು.
ಸೊ ಅದಾದ್ಮೇಲೆ ಅರ್ಥ ಆಯ್ತು ಇಬ್ರಿಗೂ. ಹಾ ಸೊ ಈ ಮಾತಿಗೆ ನನ್ನ ಆನ್ಸರ್ ಕೊಡೋದಾಯ್ತು ಅಂತಂದ್ರೆ, ಮನುಷ್ಯಂಗೆ ಅಹಂಕಾರನ ತಲೆಯಲ್ಲಿರುತ್ತೆ.
ಓಕೆ ಹೌದು.
ಸೊ ಇದು ಇದು ಗಾಡ್ಸ್ ಪ್ಲಾನ್, ಇದು ಡಿಸೈನ್. ಯಾವಾಗ ನೆತ್ತಿ ಮೇಲೆ ಇರುತ್ತೆ ಅಹಂಕಾರ ಹೊಡಿತಾನೆ, ಹೆಂಗ್ ಹೊಡಿಬೇಕು ಹಂಗ್ ಹೊಡಿತಾನೆ.
ಹ್ಮ್
ಆಮೇಲೆ ಇವಾಗ ನನಗೆ ಬೀಳುವಂತ ಜಾಗದಲ್ಲಿ ಪೆಟ್ ಬಿದ್ರೇನೆ ನಾನ್ ಅರ್ಥ ಮಾಡ್ಕೊಂತೀನಿ, ನಿಮಗೆ ಎಲ್ಲಿ ಬೀಳ್ಬೇಕು ಅಲ್ಲಿ ಬಿದ್ರೇನೆ ಅರ್ಥ ಮಾಡ್ಕೊಂತೀನಿ. ಸೊ ಹಂಗೆ ಲೈಫಲ್ಲಿ ನಮಗೆ ಎಲ್ಲಿ ಬೀಳ್ಬೇಕಾಗಿತ್ತು ಅಲ್ಲಿ ಬಿದ್ದಿದ್ದಕ್ಕೆ ಸರಿಯಾಗಿ ಇವಾಗ ಒಂದ್ ಎರಡ್ ಎತ್ತು ಅಂದ್ರೆ ಹೊಲ ಉಳಿತ, ಹಾ ಹೊಲ ಉಳ್ತಿರುತ್ತೆ, ಯಾಕೆ ಹೊಡಿಬೇಕು ಎತ್ತಿಗೆ ಅಲ್ವಾ?
ಜೋಡೆತ್ತು. ಹ್ಮ್
ಸೊ ಸೊಟ್ಟ ಹೋಗ್ತಿದೆ ಅಂತಾನೆ ತಾನೇ ಹೊಡಿಯೋದು. ಆತರ ಹೊಡೆದಿದ್ದಕ್ಕೆ ಮತ್ತೆ ನಾವು ಸೀದಾ ಬರೋದಕ್ಕಾಯ್ತು.
ಓಕೆ, ಅಗೇನ್ ಕಮ್ ಬ್ಯಾಕ್ ಆದ್ರಿ ಯೂಟ್ಯೂಬ್ ಅಲ್ಲಿ, ಮತ್ತೆ ಆ ಇಯರ್ ಬಿಟ್ರಿ, ಮತ್ತೆ ಯಾವಾಗ ಹೊಸ ಚಾನಲ್ ಮಾಡ್ಬೇಕು ಅಂತ ಅನಿಸ್ತು?
ಹಾ
ಕಾರಣ ಏನು, ಅದನ್ನ ಮಾಡ್ಲೇಬೇಕಪ್ಪ, ನಾನು ಹೋಗ್ಲೇಬೇಕು ಅನ್ನೋದು ಮೈಂಡಿಗೆ ಬಂತ ಹಾಗಾದ್ರೆ?
ಸರ್, ಇದು ಕಾರಣಗಳು ತುಂಬಾ ಇದೆ, ಬಟ್ ಒಂದು ಕಾರಣ ಹೇಳ್ತೀನಿ. ತುಂಬಾ ಪೇನ್ ಆಗಿದ್ದು ಅಂತಂದ್ರೆ, ಈವನ್ ನಾವ್ ನಾವಿಬ್ರು, ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ರು, ನಮ್ ಮಕ್ಳಿಗೆ ಏನ್ ಬೇಕು ಅದನ್ನು ಕೂಡ ಕೊಡ್ಸೋದಕ್ಕೆ, ಏನು ಅಂತಂದ್ರೆ ಯಾವ್ದೋ ಕಾರ್ ಅಲ್ಲ, ಯಾವ್ದೋ ಬೈಕ್ ಅಲ್ಲ, ಯಾವ್ದೋ ಆಟ ಸಾಮಾನಲ್ಲ, ಅಟ್ಲೀಸ್ಟ್ ಹೊಟ್ಟೆ ತುಂಬಾ ಊಟಕ್ಕೂ ಹಾಕದೇ ಇರೋ ತರ ಒಂದು ಪರಿಸ್ಥಿತಿ ಬಂತು. ಅವಾಗ ಒಂದ್ ಸ್ವಲ್ಪ ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು. ಯಾವ ಲೆವೆಲಿಗೆ ಬೇಜಾರ್ ಅಂತಂದ್ರೆ ಸತ್ತು ಬದುಕ್ತಾರೆ ಅಂತ ಅಂತಾರಲ್ಲ, ಸೊ ಆ ತರದ ಕೆಲವೊಂದಷ್ಟು ದಿನಗಳು ಕಳೀತು. ಆ ಒಂದು ದಿನಗಳಲ್ಲಿ ನಾನು ಸ್ವಲ್ಪ ಡಿಪ್ರೆಷನ್ ಕೂಡ ಆಗಿದ್ದುಂಟು. ಬಟ್ ನನಗೆ ನನ್ ಮೇಲೆ ತುಂಬಾ ಖುಷಿ ವಿಚಾರ ಅಂದ್ರೆ, ಏನೇ ಆದ್ರೂ ಕೂಡ ಬೇಗ ಏನು ಈ ಪೇಪರ್, ಹಾ ಈ ಹೆಂಗೆ ನಾವು ಪೇಪರ್ನ ನೆಕ್ಸ್ಟ್ ನೆಕ್ಸ್ಟ್ ಅಂತ ತೆಗಿತೀವಿ, ಹೌದು ಇವತ್ತು ಸೋತಿದ್ದೀನಿ ನಾಳೆ ಗೆಲ್ಬೋದು ಅಂತ ಹೇಳಿ ಚಾಪ್ಟರ್ ನ ಉಲ್ಟಾ ಮಾಡಿದ್ದು.
ಸೋಲ್ ಒಪ್ಕೊಂಬಾರ್ದು ಅಂತ ಹೇಳ್ಬಿಟ್ಟು.
ಒಂದು ಟೈಮ್ ಅಂತ ತಗೊಂಡೆ, ಮತ್ತೆ ನಾನು ಯೋಚನೆ ಮಾಡ್ದೆ ಏನ್ ಮಾಡ್ಬಹುದು, ನಾನು ನಾನು ಏನಾದ್ರು ಮಾಡ್ಲೇಬೇಕು. ಈವನ್ ನಾನು ಆಲ್ರೆಡಿ ಮೂರನೇ ಪಾಪುಗೆ ಪ್ರೆಗ್ನೆಂಟ್ ಇದ್ದೆ, ಎರಡ್ ಮಕ್ಕಳನ್ನ ಎರಡ್ ಮಕ್ಕಳನ್ನೇ ನೋಡ್ಕೊಳಕ್ ಆಗ್ತಿಲ್ಲ ಅಂತಂದಾಗ ಮೂರನೇದ್ ಹೆಂಗ್ ನೋಡ್ಕೋಬೇಕು, ನೆಕ್ಸ್ಟ್ ಹುಟ್ಟಿದ ತಕ್ಷಣ ಊಟಕ್ಕೆ ಏನ್ ಹಾಕ್ಬೇಕು ನನ್ ಮಕ್ಳಿಗೆ ಅನ್ನೋದೊಂದು ಕ್ವಶನ್ ಬಂತು. ಸೊ ಏನ್ ಮಾಡೋಣ, ನನಗ್ ಗೊತ್ತಿದ್ದಾದ್ರೂ ಏನು, ಎರಡ್ ಮಕ್ಕಳನ್ನ ಇಟ್ಕೊಂಡು ಇನ್ನೊಂದ್ ಪಾಪನ ಹೊಟ್ಟೆಲ್ ಇಟ್ಕೊಂಡು ಕೆಲ್ಸಕ್ಕಂತೂ ಹೋಗೋದಕ್ಕಾಗಲ್ಲ. ಕೈಯಲ್ಲಿ ಬಂಗಾರದಂತ ಕೆಲ್ಸ ಅಂತಂದ್ರೆ ನನ್ ನಾನು ನನಗ್ ನಾನೇ ನಾನು ಅನ್ನೋದೊಂದು ಸ್ಕಿಲ್ ಅನ್ನೋದನ್ನ ಯೂಸ್ ಮಾಡ್ಕೋಬೇಕು ಅಂತಂದ್ರೆ ಯೂಟ್ಯೂಬೇ ಬೆಸ್ಟ್. ನನಗ್ ಗೊತ್ತಿರೋದು ಕೂಡ ಯೂಟ್ಯೂಬೇ.
ಎಸ್, ಹೌದು.
ಎಷ್ಟೊಂದ್ ದಿನಗಳು ಈ ತರ ನಾನು ಯೂಟ್ಯೂಬ್ ನೋಡೋವಾಗ ಎಲ್ರು ಯಾವ ತರ ಮಾಡ್ತಿದ್ದಾರೆ, ನಾನ್ ಇದ್ದಿದ್ರೆ ಹೆಂಗ್ ಮಾಡ್ಬೇಕಿತ್ತು, ನಾನ್ ಇದ್ದಿದ್ರೆ ಮೇ ಬಿ ಈ ತರ ಮಾಡ್ತಿದ್ನೇನೋ ಅನ್ನೋ ಒಂದು ಐಡಿಯಾಗಳು ಮತ್ತೆಲ್ಲದೂ ಕೂಡ ಚಿಗುರುಡಿತ್ತು.
ಓಕೆ,
ಓಕೆ, ಹಾಗಿದ್ರೆ ನಾನು ಯೂಟ್ಯೂಬ್ ಮಾಡ್ತೀನಿ, ಮತ್ತೆ ಯೂಟ್ಯೂಬ್ ಮಾಡ್ತೀನಿ. ಬಟ್ ಆದ್ರೆ ಒಂದು ಭಯ ಇತ್ತು, ಮತ್ತೆ ನಾನು ಯೂಟ್ಯೂಬ್ ಅಂದ್ರೆ ಎಲ್ರು ನನ್ನ ನೋಡ್ ನಗ್ತಾರೆ, ಎಲ್ರು ಹೀಯಾಳಿಸ್ತಾರೆ, ಎಲ್ರು ಅವಮಾನ ಮಾಡ್ತಾರೆ ಅಂತ ಗೊತ್ತಿತ್ತು.
ಎಸ್,
ಹಾಗೆ ಚಾನಲ್ ಹೆಸರು ಕೂಡ ಒಂದ್ಸರಿ ಬೈಕಲ್ಲಿ ಹೋಗುವಾಗ ಚಾನಲ್ ಹೆಸರು ಏನ್ ಇಡೋಣ, ನನ್ನ ಹೆಸರೇ ಬೇಡ, ನನ್ನ ಹೆಸರು ಇಟ್ಕೊಳ್ಳೋಕು ನನಗೆ ಬೇಜಾರು, ಅಷ್ಟು ಆಲ್ರೆಡಿ ನಾನು ಒಂಥರ ನೆಗೆಟಿವಿಟಿ ಇದ್ದೆ, ಮೈಂಡ್ ಫುಲ್ ಕುಗ್ಗೋಗ್ಬಿಟ್ಟಿದ್ದೆ.
ಹ್ಮ್
ಹಾಗಿದ್ರೆ ಏನ್ ಮಾಡೋದು ಏನ್ ಮಾಡೋದು ಅಂತ ಹೇಳಿ ಈ ಯೂಟ್ಯೂಬ್ ಅಂತ ನೀವೇ ಹೆಂಗೆ ಪರಿಚಯ ಆಯ್ತು kalamadyama ಅಂತ ಹೇಳಿದ್ರಿ. ಸೊ ಅದೇ ತರ ನಂಗೂ ಕೂಡ ಯೂಟ್ಯೂಬ್ ಅಲ್ಲಿ vlogs ಮಾಡ್ತಾರೆ, ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಮಾಡ್ತಾರೆ ಅಂತ ಹೇಳಿ ಆ ಗೊತ್ತಾಗಿದ್ದು ಒಂದು ಸ್ಟೈಲ್ ಕಾರ್ನರ್ ಅನ್ನೋ ಒಂದು ಚಾನಲ್ ತೆಲುಗಲ್ಲಿ ಸ್ಟೈಲ್ ಕಾರ್ನರ್ ಅಂತ ಅವ್ರದಿತ್ತು.
ಓಕೆ, ಹ್ಮ್
ನನಗೆ YouTube ಪರಿಚಯ ಆಗಿದ್ದೆ ಅವರಿಂದ. ಹಾಗಿದ್ರೆ mom'scorneer ಅಂತ ಇಡೋಣ.
ಕಾರ್ನರ್ ಬಂತಿಲ್ಲಿ ಅಂತ ಹೇಳ್ಬಿಟ್ಟು.
ಸೊ mom's corner, moms ಅನ್ನೋದು ನನಗೆ ರಿಲೇಟೆಡ್ ಆಗುತ್ತೆ.
ಓಕೆ
ಸೊ ಹಂಗಾಗಿ ಮಾಮ್ಸ್ ಕಾರ್ನರ್ ಅಂತ ಹೇಳಿ ಫಿಕ್ಸ್ ಆಯ್ತು. ಮಾಮ್ಸ್ ಕಾರ್ನರ್ ಕನ್ನಡ vlogs ಅಂತ ಹೇಳಿ ಆ ಹೆಸರು ಎಷ್ಟು ಗಟ್ಟಿತನನ ಪಡ್ಕೊಂಡಿದೆ ಇವತ್ತು ಅಂತಂದ್ರೆ, ಒಂದ್ಸರಿ ನಾನು ನನ್ನ ಚಾನಲ್ ಅಲ್ಲಿ ಕೇಳಿದ್ದೆ, ನನಗೆ ಯಾಕೋ ಮಾಮ್ಸ್ ಕಾರ್ನರ್ ಬೇಡ ಅಂತ ಅನಿಸ್ತಿದೆ, ದಿವ್ಯ ಜಯಂತ್ ಇರ್ಲಾ ಮಾಮ್ಸ್ ಕಾರ್ನರ್ ಇರ್ಲಾ ಅಂತ ಕ್ವಶನ್ ಹಾಕ್ದಾಗ ಎಷ್ಟು ಜನರು ಅಕ್ಕ ಮಾಮ್ಸ್ ಕಾರ್ನರೇ ಇರ್ಲಿ, ಮಾಮ್ಸ್ ಕಾರ್ನರ್ ಬೇಕು ನಮಗೆ ಬೇಕು ಅಂತ ಹೇಳಿದ್ರು. ಇನ್ನು life ಅಲ್ಲಿ ನಾನು ಆ ನೇಮ್ ನ ಚೇಂಜ್ ಮಾಡಬಾರ್ದು ಅಂತ ಅನ್ಕೊಂಡ್ ಫಿಕ್ಸ್ ಆಗಿದ್ದು ಒಂದೇ ಕಾರಣ. ಅವತ್ತ ಆ ಆ ಒಂದು ಪೊಸಿಷನ್ ಅಲ್ಲಿ ನಾನು ಇಟ್ಟಂತ ಹೆಸರು ಇವತ್ತೇನೋ ತಂದು ಕೊಟ್ಟಿದೆ ನನ್ಗೆ.
ಓಕೆ, ಚೆನ್ನಾಗಿದೆ. ಹಾಗಾದ್ರೆ ನೋಡಿ, ಯಾವ ವ್ಯಕ್ತಿ ಎಲ್ಲಿ ಹೋದ್ರು ಕೂಡ ವಾಪಸ್ ಬರ್ಬೋದು, ಅದನ್ನ ಮಾಡ್ಬೋದು ಅನ್ನೋಕ್ಕೆ ನಮ್ಮ ದಿವ್ಯಾ ಮೇಡಮ್ ಅವರು ಸಾಕ್ಷಿಯಾಗಿದ್ದಾರೆ. ಆ, ಅದೇ ರೀತಿಯಾಗಿ ಅವರ ಮನೆಯವರು ಕೂಡ ಜಯಂತ್ ಅಂತ ಹೇಳ್ಬಿಟ್ಟು ಅವ್ರ ಮನೆಯವರು ಒಬ್ಬ, ಅವ್ರ ಬಗ್ಗೆ ನೀವೇನು ಹೇಳಿಲ್ಲ, ಬರೀ ದಿವ್ಯಾ ಅವ್ರ ಬಗ್ಗೆ ನಾವು ಕೇಳ್ತಿದೀವಿ.
ಹಾ ಹಾ ಇದೆ ಇದೆ
ಆ, ಸದ್ಯದಲ್ಲೇ ನಿಮಗೂ ಕೂಡ ಜಯಂತ್ ಅವ್ರನ್ನು ಕೂಡ ಪರಿಚಯ ಮಾಡ್ತೀನಿ. ಯಾರಿದು ಜಯಂತ್, ಅವ್ರ ಚಾನಲ್ ಅಂತೂ ನೋಡಿರ್ತಾರೆ, ನಮ್ಮ ಚಾನಲ್ ನೋಡಿರೋದು ನೀವು ಸಾಧ್ಯನೇ ಇಲ್ಲ, ಯಾಕಂದ್ರೆ ನಾವು ಮಾಡ್ತಿರೋದೇ ಅವ್ರ ನೀವು ಪರಿಚಯ.
ಹ್ಮ್
ಸೊ ಅದಕ್ಕೋಸ್ಕರ ಜಯಂತ್ ಅವ್ರನ್ನು ಕೂಡ ಭೇಟಿ ಮಾಡಿಸ್ತೀನಿ. ಅವ್ರದ್ದು ಕಥೆನೂ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹೆಂಗೆ ಅಂತ ಅಂದ್ರೆ ಇದೊಂಥರ arrange cum love, love cum arrange ಎರಡು ಕೂಡ ಮಿಕ್ಸ್ ಆಗಿದೆ. ಸೊ ಇದನ್ನ ನೀವು ನೋಡ್ಲೇಬೇಕು. ಸೊ
ನಮ್ ಚಾನಲ್ ಅಲ್ಲಿ story ಕೂಡ ಇತ್ತು, ಒಳ್ಳೆ ರೆಸ್ಪಾನ್ಸ್.
ಓಕೆ,
ಬಟ್ ಅಲ್ಲಿಂದ ಅಂದ್ರೆ ಚಾನಲ್ ಏನ್ ಸ್ಟಾರ್ಟ್ ಮಾಡಿದೆ ಸರ್, ಅಲ್ಲಿವರೆಗೂ ಒಂದು ಜರ್ನಿ ಆಯ್ತು ಅಂತಂದ್ರೆ ಅಲ್ಲಿಂದ ನೆಕ್ಸ್ಟ್ ಒಂದು ಜರ್ನಿ.
ಹೌದು,
ಸೊ ಅದು ಅದು ತುಂಬಾ ಚೆನ್ನಾಗಿತ್ತು. ಇವಾಗ ನಾನಾಗ್ಲೇ ಹೇಳ್ದೆ, ಒಂದ್ ಚ ಒಂದ್ ಫಸ್ಟ್ ಚಾನಲ್ ನಾನು ಮಾನಿಟೈಸೇಷನ್ ಮಾಡ್ಕೊಳ್ಳೋದಕ್ಕೆ ಒಂದ್ ವರ್ಷ ತಗೊಂಡಿದ್ದೆ ಅಂತ ಹೇಳಿ. Then ಅದಾದ್ಮೇಲೆ ನನಗೆ ಸಪೋರ್ಟ್ ಮಾಡಿದ್ದು ಅಂತಂದ್ರೆ ನಮ್ಮಮ್ಮ ಬಿಟ್ರೆ ನಮ್ಮ ಮನೆಯವರು.
ಓಕೆ
ಸೊ ಒಂಥರ ಹೆಂಗೆ ನಮ್ಮಮ್ಮ ಏನ್ ಮಾಡ್ತೀರಾ ಮಾಡಿ, ನಾನು ನಿಮ್ ಜೊತೆ ಇದ್ದೀನಿ ಅಂತ ನಮ್ಮಮ್ಮ ಆಯ್ತು ಅಂತಂದ್ರೆ, ನಮ್ ಮನೆಯವರು ಸ್ವಲ್ಪ ಒಂದು ಜರ್ನಿ ನೋಡಿದ್ರು ನನ್ಗೆ, ಇವಳು ಏನಾದ್ರು ಮಾಡಬಹುದಾ ಅಂತ ಹೇಳಿ. ನನ್ನ ಒಂದು ಪೊಸಿಷನ್ ಅಲ್ಲಿ ಆ ಲೆವೆಲ್ ನಾನು ಹಾರ್ಡ್ ವರ್ಕ್ ಮಾಡೋದ್ ನೋಡಿ ನನ್ ಜೊತೆ ಅವಾಗ ಕೈಗೂಡಿ ಇಬ್ರು ಒಟ್ಟಿಗೆ vlogs ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೈ ಬ್ಯಾಕ್ ಗ್ರೌಂಡ್ ನನ್ಗೆ ಪ್ರೆಗ್ನೆಂಟ್ ಇದ್ದಾಗ ಕೆಲಸ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿ ಹಾಫ್ ಅವ್ರು ಮಾಡ್ಕೊಟ್ರೆ ಇನ್ನೊಂದ್ ಹಾಫ್ ನಾನು ಮಾಡ್ಕೊಂಡು vlogs ಮಾಡ್ತಿದ್ದೆ. ಸೊ ಹಂಗೆ ಫೈವ್ ಮಂತ್ಸ್ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು vlogs ಮಾಡೋದಕ್ಕೆ.
ಓಕೆ,
ಟೂ ಮಂತ್ಸ್ ಅಲ್ಲಿ one K reach, four thousand watch hour reach, only two months ಅಲ್ಲಿ ಕಂಪ್ಲೀಟ್ ಮಾಡ್ಕೊಂಡೆ. ಹಾಗೆ ಫೋರ್ ಮಂತ್ಸ್ ಅಲ್ಲಿ ನಂದು ಮಾನಿಟೈಸೇಷನ್ ಕ್ರೈಟೀರಿಯಾ ಏನೇನೆಲ್ಲ ಇತ್ತು, ಅದು ಫಾರ್ಮ್ಸ್ ಎಲ್ಲ ಫಿಲ್ ಮಾಡೋದಿರುತ್ತೆ, ಪಿನ್ ಬರೋದಿರುತ್ತೆ.
ಹೌದು,
ಎಕ್ಸಾಕ್ಟ್ ಫೋರ್ ಮಂತ್ಸ್ ಅಲ್ಲಿ ಪಿನ್ ಬಂತು. ಎಕ್ಸಾಕ್ಟ್ ಸಿಕ್ಸ್ ಮಂತ್ಗೆ ಅಂದ್ರೆ ನಾನು ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ, ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಡಿಸೆಂಬರ್ ಸಾರಿ ಸಾರಿ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಟೂ ತೌಸಂಡ್ ಟ್ವೆಂಟಿ ಹಾ ಹೌದು
ಓಕೆ, ತ್ರೀನಾ? ಅಂದ್ರೆ ಸೆಪ್ಟೆಂಬರ್ ಟ್ವೆಂಟಿ ತ್ರೀ ಅಂತಂದ್ರೆ ನಿಯರ್ ಟು ಈಗ ಇವಾಗ ನಿಮಗೆ ಒನ್ ಇಯರ್ ರೀಚ್ ಆಗಿದೆ ಅಲ್ರಿ.
ಹೌದು ಹೌದು ಒನ್ year celebration ನಂದಿದು.
Okay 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 okay
so recently September ಇಪ್ಪತ್ತೈದಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ, ಅಲ್ಲಿಂದ ಎಕ್ಸಾಕ್ಟ್ ಫೋರ್ ಮಂತ್ಸ್ಗೆ ಮಾನಿಟೈಸೇಷನ್ ಕಂಪ್ಲೀಟ್ ಮಾಡ್ಕೊಂಡು ಸಿಕ್ಸ್ ಮಂತ್ಗೆ ಇವತ್ತು ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ಇಪ್ಪತ್ತೈದನೇ ತಾರೀಕು, ಹಬ್ಬ ಆರು ತಿಂಗಳು ಆಯ್ತು ಅಂದಿದ್ದ ದಿನನೇ ನನಗೆ ಫಸ್ಟ್ ಪೇಮೆಂಟ್ ಟೆನ್ ಕೆ.
okay ಒಬ್ಬೊಬ್ಬೊಬ್ಬ ಅಂದ್ರೆ ನೋಡಿ, ನಮ್ಮ ಯೂಟ್ಯೂಬರ್ ಅಲ್ಲಿ ಸ್ನೇಹಿತರೆ ನಿಮಗೆ ಎಲ್ಲರಿಗೂ ಹೇಳ್ತಿದ್ದೀನಿ, ಏನು ಫಸ್ಟ್ನೇ ಸ್ಯಾಲ್ರಿ ಬರುತ್ತೆ ಗೊತ್ತಲ್ವಾ, ಯಾರು ಒಬ್ರು ಜಾಬಿಗೆ ಹೋದ್ರೆ ಫಸ್ಟ್ನೇ ಸ್ಯಾಲ್ರಿ ಬರುತ್ತಲ್ವಾ, ನಮಗೆಲ್ಲ ಹೆಂಗೆ ಖುಷಿ ಅಂತಂದ್ರೆ ಫಸ್ಟ್ನೇ ಪಿನ್ ಅಂತ ಬರುತ್ತೆ ನಮಗೆ ಅದು.
<laughs> ಹೌದೌದು, ಪಿನ್ ಬರುತ್ತೆ.
<laughs> ಅಂದ್ರೆ ಎ ಟಿ ಎಂ ಪಿನ್ ಇದ್ದಂಗೆ ಅದು, ಲಾಕರ್ ಪಿನ್ ಇದ್ದಂಗೆ. ಸೊ ಅದು ಪಿನ್ ಬಂತು ಅಂದ್ರೆ ನಾವ್ ಒಂಥರ ಗೆದ್ವಪ್ಪ ಯೂಟ್ಯೂಬ್ ಅಲ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಸ್ಟೇಟಸ್ ಹಾಕೋದು, story ಹಾಕೋದು, I got a pin ಅಂತ ಅನ್ನೋದು, ನ್ಯೂ ಪಿನ್ ಅನ್ನೋದು.
ಹಾ ರೈಟ್. ಅದು ಬೇರೆಯವ್ರು ನೋಡಿದ್ರೆ ಗೊತ್ತೇ ಆಗಲ್ಲ, ಏ ಇದೇನೋ ಪೇಪರ್ ಅನ್ಕೊಂತಾರೆ. ಆ ಫೋರ್ ಲೆಟರ್ಸ್ ಇರೋ ಪಿನ್ ಬರೋದಕ್ಕೆ ಅಮೆರಿಕೆಯಿಂದ ಬರುತ್ತೆ ಅಂತಂದ್ರೆ ಎಷ್ಟು ಮಿರಾಕಲ್.
ಹೌದು ಹೌದು ಹೌದು.
ಬಟ್
ಇಲ್ಲ ರಿಯಲಿ ಅದು ಒಂಥರ ನಾವೇನೋ ಒಂದು ಅಚೀವ್ ಮಾಡಿದೀವಿ, ಸಣ್ಣದಾಗ ನಾವೇನೋ ಗುರುತಿಸ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಅನ್ಸುತ್ತೆ ನಮಗೆ.
ನನ್ ಗಾಡ್ರೇಜ್ ಬೀರಲ್ಲಿ ಇನ್ನೂ ಇಟ್ಕೊಂಡಿದ್ದೀನಿ.
ಹೌದು, ನಂದು ಇದೆ <laughs> ಆಕ್ಚುಲಿ, ನಂದು ಇದೆ. ಸೊ ಈ ತರ ಇರುತ್ತೆ.
ಬೇಕಾ ಬೇಕಾ?
ಆ ತಗೊಂಬಂದ್ಬಿಡಿ, ತೋರ್ಸ್ಬಿಡೋಣ ಆತರ. ಒಂದೇ ಸ್ನೇಹಿತರೆ, ಒಂದೇ ನಿಮಿಷ ತೋರ್ಸೇ ಬಿಡ್ತೀವಿ ಯಾವ ತರ ಇರುತ್ತದ ಅಂತ ಹೇಳಿ. ಪಿನ್ ಬಂದಿದೆ ನೋಡುವ ಬನ್ನಿ ಯಾವ ತರ ಇರುತ್ತೆ. ನಿಮಗೆ ಗೊತ್ತಿರ್ಬೋದು ಅನ್ಸುತ್ತೆ, ಕೆಲವರಿಗೆ ಗೊತ್ತಿರುತ್ತೆ, ಯೂಟ್ಯೂಬರ್ಸ್ ಆದವ್ರಿಗೆ ಗೊತ್ತಿರುತ್ತೆ, ಅದ್ರದ್ದೇನು ತುಂಬಾ ಜನ ಗೊತ್ತಿರುತ್ತೆ, ತುಂಬಾ ಜನ ಗೊತ್ತಿರಲ್ಲ. ನೋಡ ನೋಡಿ ತೋರಿಸ್ತಾರೆ ಈಗ ಮೇಡಮ್ ಅವರು.
ಸೊ ಈ ತರ ಇರುತ್ತೆ ಪಿನ್ ಅನ್ನೋದು. ಜಸ್ಟ್ ಒಂದು ಟೂ ಇಷ್ಟೇ ಬರೋದು, ಒಂದ್ ಚೆನ್ನಾಗಿ ಒಂದು ಆ ಎನ್ವಲಪ್ ಹಾ ಅಷ್ಟೇ.
ಎನ್ವೆಲಪ್ ಕವರ್ ಮದ್ವೆಗೆ ಹೋದಾಗ ಕೊಡ್ತೀವಲ್ಲ ಐದು ರೂಪಾಯಿ ಐವತ್ತು ರೂಪಾಯಿ ಇಟ್ಟು.
ಅದ್ರ ನಡುವೆ ಈ ಎರಡು ಟೂ ಪೇಪರ್ಸ್ ಇರುತ್ತೆ.
Yes,
so ಅದರಲ್ಲಿ ನಮ್ಗೆ ಇದು ಪಿನ್ ಬರುತ್ತೆ. ಹಾಗೆ ಇಲ್ಲಿ ಒಂದು ಕಾಣಿಸ್ತಾ ಇದೆ ನೋಡಿ, ಗೂಗಲ್ ಆಡ್ಸೆನ್ಸ್ ಅಂತ ಹೇಳಿ. ಇದು ನೋಡೋದಕ್ಕೆ ಆ heart lub dub lub dub ಅಂತ ಬಡ್ಕೊಳ್ತಿರುತ್ತೆ.
Google AdSense. Okay, ಹಾ
ಸೊ ಅದು ಕನೆಕ್ಟ್ ಆಗಿರೋರಿಗೆ ಖಂಡಿತ ಗೊತ್ತು. ಇದು ನಾನು ಇನ್ನು ಮಿಸ್ ಮಾಡಿಲ್ಲ ನೋಡಿ ಸರ್, ಹಂಗೆ ಇಟ್ಟಿದ್ದೀನಿ, ಇದು ಮಿಸ್ ಮಾಡೋದು ಕೂಡ ಇಲ್ಲ.
ಹೌದು.
ಒಂದು ಬೆಸ್ಟ್ ಮೆಮೊರಿ. ಹಾಗೆ ಸಿಕ್ಸ್ ಮಂತ್ಸ್ಗೆ ಕರೆಕ್ಟ್ ಆಗಿ ಅವತ್ತಿನ ದಿನನೇ ಪೇಮೆಂಟ್ ಬಂತು. ಅಲ್ಲಿಂದ ಪೇಮೆಂಟ್ ಮಿಸ್ ಆಗಿಲ್ಲ.
ಎಷ್ಟು ಎಷ್ಟು ಪೇಮೆಂಟ್ ಅಂತ ಕೇಳ್ಬೋದಾ ನಾವು? ಫಸ್ಟ್ನೇ ಪೇಮೆಂಟ್ okay ten K.
ಹೇಳ್ತೀನಿ, ಖಂಡಿತ ಹೇಳ್ತೀನಿ. ಟೆನ್ ಇದು ten K, hmm ten point five ಅಲ್ಲ, ಹ್ಮ್ ಹತ್ತೂವರೆ ಸಾವಿರ.
Okay, ಅಂದ್ರೆ ನಿಮ್ದು ಓಕೆ ಟೆನ್ ಕೆ ಅಂತಂದ್ರೆ I think ನೂರು ಡಾಲರ್ಗೆ ಎಂಟು ಸಾವಿರ.
ಆ ಅಲ್ಲ, ಒನ್ ಟ್ವೆಂಟಿ ಫೈವ್ ಕ್ರಾಸ್ ಆಗಿದ್ದು.
ಓಕೆ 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 ಹಾ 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 ಹಾ
ಸೊ ಅಲ್ಲಿಂದ ನನಗೆ ಟೆನ್ ಕೆ ಎಬೋನ್ ಬರ್ತಾನೆ ಇದೆ.
ಓಕೆ. ಈ ರೆಗ್ಯುಲರ್ ಅಪ್ರಾಕ್ಸಿಮೇಟ್ಲಿ ಜಾಸ್ತಿ ಇದೆ, ಕಮ್ಮಿನೂ ಇದೆ. ಅದ್ ನಾವು ಕೇಳಬಾರ್ದು ಹೆಣ್ಮಕ್ಳು ಹಣ ಎಷ್ಟೇ ಅಂತ ಬಿಟ್ಟು ಹಾಗೆ ನಾವು ಹೇಳ್ಬಾರ್ದು.
ಎಸ್ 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 ಹೌದು, ನೀವು ಕೇಳಬಾರ್ದು, ನಾವು ಹೇಳ್ಬಾರ್ದು. ಬಟ್ ಇವತ್ತಿಗೆ ಆಲ್ರೆಡಿ ಮತ್ತೆ ಒನ್ ತರ್ಟಿ ಪ್ಲಸ್ ಆಗಿದೆ.
ಓಕೆ ಓಕೆ, ಚೆನ್ನಾಗಿ ಆಗಿದೆ ನೋಡಿದ್ರಲ್ಲ, ಈ ತರ ಇವರು ಸ್ಟಾರ್ಟ್ ಮಾಡ್ಯಾರೆ.
ನೈಸ್.
ಈಗ ದಿವ್ಯಾ ಅವ್ರ ಜೊತೆ ಮಾತಾಡಿದ್ವಿ. ದಿವ್ಯಾ ಅವರು ಯಾವ ತರ ಅಂತ ಚಾನಲ್ ಮಾಡಿದ್ದಾರೆ, ಎಷ್ಟು ಚಾನಲ್ ಅಲ್ಲಿ ಆ, ಏನೇನ್ ಅಚೀವ್ಮೆಂಟ್ ಮಾಡಿದ್ದಾರೆ, ಏನೇನ್ ಮಾಡ್ತಾರೆ ಈಗಲೂ ಕೂಡ ಅಂತ ನೋಡಿದ್ವಿ. ಹಾಗಾದ್ರೆ ದಿವ್ಯಾ ಅವ್ರನ್ನೊಬ್ರು ಮಾತಾಡ್ಸಿದ್ರೆ ಇದು ಕಂಪ್ಲೀಟ್ ಆಗಲ್ಲ. ದಿವ್ಯಾ ಜಯಂತ್ ಅಂತ ಹೇಳ್ಬಿಟ್ಟು, ಜಯಂತ್ ಅಂದ್ರೆ ಅವ್ರ ಮನೆಯವರು ಅಂತ ಹೇಳ್ಬಿಟ್ಟು, ಸೊ ಅವ್ರನ್ನೂ ಕೂಡ welcome ಮಾಡೋಣ. ಅವ್ರು ಇಲ್ಲೇ ಕೂತಾರೆ. ಬ್ರದರ್ ಬನ್ನಿ, ನೀವು ಕೂಡ ನಮ್ಮ ಚಾನಲ್ಗೆ ಜಾಯ್ನ್ ಆಗಿ. ಅದೇ ರೀತಿ ನಿಮ್ಮನ್ನು ಕೂಡ welcome ಮಾಡ್ತೀವಿ ನಮ್ಮ ಚಾನಲ್ಗೆ. ಸಣ್ಣ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ಗೆ ನಿಮಗೂ ಕೂಡ ಸ್ವಾಗತ.